ಒಂದು ಆರೋಪ ಮಾಡಿದ್ದು ಭ್ರಷ್ಟಾಚಾರ ಆಗಿದೆ, ಅದರ ಬಗ್ಗೆ ಇದಾಗಿದೆ. ಈಗ ಈ ಸೆಷನ್ ಅಲ್ಲಿ ಆ ವಿಚಾರ ಎತ್ತಿದ ಚರ್ಚೆಗೆ ಬಂದ್ರೆ ಅದಕ್ಕೆ ಅವಕಾಶ ಕೊಟ್ಟು
ಹಾಗೆ
ನೋಡಿ, ಇದೆಲ್ಲ ಚರ್ಚೆ ಆಗುವಂಥ ವಿಚಾರವಲ್ಲ. ಸತ್ಯ ದಾಖಲೆಯಲ್ಲಿ ಇರ್ತದೆ, ಸುಳ್ಳುಗಳು ಸೃಷ್ಟಿ ಆಗ್ತದೆ ಅಷ್ಟೇ.
ಅಲ್ಲ, ನೀವು ಸ್ಪಷ್ಟೀಕರಣ ಕೊಡ್ತೀರಾ? ಯಾಕಂದ್ರೆ ಈಗ ಎತ್ತಿದ ಈಗ ಎತ್ತಿ
ನೋಡಿ ಅಣ್ಣ, ನಾನು ಇದನ್ನೆಲ್ಲ ಆದ ವಿಚಾರ ಹೇಳಿದ್ದೇನೆ, ಬರೆದು ಕೊಡಿ. ಯಾರ ಎಲ್ಲಿ ಹೋಗೋದು ಮಾತ್ರ ಕೊಡ್ಲಿಕ್ಕೆ ಆಗ್ತದ?
ಅಲ್ಲ ಈಗ
ಇಲ್ಲಿ ತನಕ ಯಾರು ಬರಲಿಲ್ಲ.
ರೈಟಿಂಗಲ್ಲಿ ಕೊಡಲಿ. It is not an issue to be discussed at all.
ಅಲ್ಲ ಅಲ್ಲ ಈಗ ಈಗ ಅದು ಎತ್ತಿ
ಈಗ ಆಡಿಟ್ ಕ್ಲಿಯರ್ ಆಡಿಟ್ ಕ್ಲಿಯರ್ ಆಗಿದೆ ಅಲ್ಲ, ಆಡಿಟ್ ಕ್ಲಿಯರ್ ಆಗಿದೆ.
ಯಾವುದು ಅಲ್ಲ, ಅದು ಅಲ್ಲಿ ಯಾವುದೇ ಸಬ್ಜೆಕ್ಟ್ ಇಲ್ಲ. ಇವರು ಹೇಳ್ತಾರೆ, ಒಂದು ಉದಾಹರಣೆಗೆ ಶಾಲ್ ಇಪ್ಪತ್ತೈದು ಸಾವಿರ. ಹೌದು, ಒಂದು ಗಣ್ಯಾತಿ ಗಣ್ಯ ದೊಡ್ಡ ಮಟ್ಟ ಸಾಹಿತಿಗಳು, ದೊಡ್ಡ ದೊಡ್ಡ ಸ್ಕಾಲರ್ಸ್ಗಳು, ದೊಡ್ಡ ದೊಡ್ಡ ಬರಹಗಾರರು, ಇವರೆಲ್ಲವೂ ಕೂಡ ಪ್ಯಾನಲ್ ಡಿಸ್ಕಷನ್ಗೆ ಬಂದಾಗ ಅವರಿಗೆ ನಾವು ಆರ್ಡಿನರಿ ಕೊಡಲಿಕ್ಕೆ ಆಗ್ತದಾ? ಸರ್ಕಾರ ಗೌರವಪೂರ್ವಕವಾಗಿ ಅವರು ಸ್ವೀಕರಿಸಬೇಕು, ಸತ್ಕರಿಸಬೇಕು. ಅದರ ಅರ್ಥದಲ್ಲಿ ನಾವಿದನ್ನು ಪರ್ಚೇಸ್ ಮಾಡಿದ ಎಲ್ಲಿಂದ? ಕರ್ನಾಟಕ ಸ್ಟೇಟ್ ಸಿಲ್ಕ್ ಕಾರ್ಪೊರೇಷನ್ದಲ್ಲಿ ಪರ್ಚೇಸ್ ಮಾಡಿದ್ದು, ಸರ್ಕಾರ ಸಂಸ್ಥೆಯಿಂದ. ನಾವು ಪ್ರೈವೇಟ್ ಅಂತ ಪರ್ಚೇಸ್ ಮಾಡಲಿಲ್ಲ. ಗಿಫ್ಟ್ ಹ್ಯಾಂಡಿಕ್ರಾಫ್ಟ್ ಕೊಡುವಾಗ ಎಲ್ಲಿಂದ? ಕಾವೇರಿ ಹ್ಯಾಂಡಿಕ್ರಾಫ್ಟಿಂದಲೇ ಮಾಡಿದ್ದು. ಅದನ್ನೆಲ್ಲ ಸ್ಟಡಿ ಮಾಡಬೇಕಲ್ಲ. ಉದಾಹರಣೆ ಅಲ್ಲ
ಅಲ್ಲ, ಇದೆಲ್ಲ ಆಯ್ತು. ಈಗ ಶಾಸಕರು ಶಾಸಕರು ಎತ್ತಿದ ಮೇಲೆ
ಶಾಲ್ ಇಪ್ಪತ್ತೈದು ಸಾವಿರದ
ಅಲ್ಲ ನೋಡಿ, ರೈಟಿಂಗ್ಲಿ ಯಾರು ಎತ್ತಿದ
ಸರ್, ನೀವು ಹೇಳ್ತಾ ಇರೋದು
ಅಲ್ಲ,
ಆಗ್ತದ
ಸರ್, ನೀ ನೀವು ಹೇಳ್ತಾ ಇರೋದು ಈಗ
ಶಾಲಿದ್ದು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಅಂತ ಇದೆಯಾ ಒಂದು
ಒಂದು ಶಾಲಿಗೆ
ಉದಾಹರಣೆ ಉದಾಹರಣೆ ಕೊಡ್ತಾರೆ.
ಶಾಲಿಗೆ?
ಸಿಲ್ಕ್ಗೆ?
ಅಷ್ಟು ರೇಟ್ ಇದೆ.
ಅದ ನಮ್ದಲ್ಲ, ಗೌರ್ಮೆಂಟ್ದದು.
ಅಲ್ಲ, ನೀವು
Karnataka state silk corporation Mysuru ಸಿಲ್ಕ್ನವ್ರದ್ದೇ ಅದು, ಗೌರ್ಮೆಂಟ್ದೇ.
ಅಲ್ಲ, ಅದು
ಇದಲ್ಲ ಯಾವುದು ನಿಮ್ಮ ಪ್ರೈವೇಟ್ ಯಾರ್ದಲ್ಲ. It's a government body, government to government.
ಏನ್ ಇವೆಂಟಿಗೆ ಸರ್ ಅದು?
ಯಾವುದು
ಸಾಹಿತಿಗಳಿಗೆ ಶಾಲ್ ಕೊಡ್ತೀವಿ.
ನಮ್ಮ ಇದಾಯ್ತಲ್ಲ, ಯಾವುದು ಪುಸ್ತಕ ಮೇಳದು ಸಿ ಮಾಡುವಾಗ ಒಂದು.
ಪುಸ್ತಕ ಮೇಳ.
ಎರಡನೇದು ಮಸಾಜ್ ಚೇರ್ ಬಗ್ಗೆ ಮಾತಾಡ್ತಾರೆ ಅಲ್ವಾ? ಅದು ನಮ್ಮ ಕಂಪನಿ ಫ್ರೀ ಹಾಕೋದು ಸೆಷನ್ ಟೈಮಲ್ಲಿ. ಸೆಷನ್ ಟೈಮಲ್ಲಿ ಫ್ರೀ ಹಾಕಿ ಅದು ಅವರಿಗೆ ಅಷ್ಟೇ ಅಲ್ಲ.
ಅದು ಪರ್ಮನೆಂಟ್ ಆಗಿ ಅಲ್ಲೇ ಇರೋದಲ್ಲ, ಪರ್ಮನೆಂಟ್ ಆಗಿರೋದಲ್ಲ, ಬರೀ ಸೆಷನ್ ಟೈಮಲ್ಲಿ ಮಾತ್ರ.
ಮಸಾಜ್ ಚೇರ್ ಸೆಷನ್ ಅವ್ರು ಬಂದು ಫ್ರೀ ಹಾಕಿ ಅವರು ಜನ ಇಟ್ಟು ಶಾಸಕರು ನೋಡ್ತಾರೆ, ಅದರಲ್ಲಿ ಬೇಕಾದ ಟೈಮ್ ತಗೊಳ್ತಾರೆ, ಮತ್ತೆ ಬೇಕಾ ಮನೆಗೆ ಸ್ವಂತ ಬೇಕಾದ್ರೂ ಪರ್ಚೇಸ್ ಮಾಡ್ತಾರೆ. It's like marketing for them. ಅದನ್ನೆಲ್ಲ ಸ್ಟಡಿ ಮಾಡಬೇಕಲ್ಲ. ಏನು ಗೊತ್ತಿಲ್ಲ ಇದಕ್ಕೆ.
ಅಂಥವ್ರ ಆಸ್ಪದ ಕೊಡ್ತೀರಾ ಒಬ್ಬ ಕಂಪನಿಗೆ ನೀವು ಸೆಷನ್ ಟೈಮ್?
ಹಾಂ, ನಾನು ಕೊಟ್ಟಿದ್ದೇನೆ.
ಅಲ್ಲ, ಇದು is it not ಈಗ ನೀವು ನಿಮ್ಮ ಒಂದು ಕಂಪನಿಯನ್ನ ಅಲ್ಲಿ ಅಲೌ ಮಾಡಿ ಸೆಷನ್ ಅಟೆಂಡ್ ಮಾಡ್ಬೇಕಾದ್ರೆ
ವೈ ನೋಡಿ, ನಮಗೆ ಜನರಿಗೆ ಸವ ಶಾಸಕರಿಗೆ ಸವಲತ್ತು ಕೊಡೋದು ನನ್ನ ಜವಾಬ್ದಾರಿ. ಒಂದು ಶಾಸಕರು ಎಷ್ಟು ಗಂಟೆ ಗಾಡಿಯಲ್ಲಿ ತಿರುಗ್ತಾರೆ ಗೊತ್ತುಂಟ ನಿಮಗೆ? ಅವರ ಬೆನ್ನು ಕೈ ಕಾಲೆಲ್ಲ ಏನಾಗ್ತದೆ ನಿಮ್ಗೆ ಪರಿಚಯ ಗೊತ್ತಿದೆಯಾ? ಇಲ್ಲ. ಅಂಥ ಸಂದರ್ಭ ಸ್ವಲ್ಪದವರೆಗೂ ರಿಲ್ಯಾಕ್ಸ್ ಮಾಡಬೇಕಲ್ಲ.
ಅಲ್ಲ, ಹೇಳಿದ್ದು
ಅದಕ್ಕೆ
ಅಲ್ಲ, ಸದನದಲ್ಲಿ ಬರುವಾಗಲೇ ರಿಲ್ಯಾಕ್ಸ್ ಮಾಡುವುದಾ?
ಶಾಸ ಆರೋಪ ಮಾಡಿರೋ ಶಾಸಕರೇ ಅಲ್ಲ, ಪಬ್ಲಿಕ್ ಅಲ್ಲ ಅಂತ
ಹಾಂ
ಸದನದಲ್ಲಿ ಬರುವಾಗಲೇ ರಿಲ್ಯಾಕ್ಸ್ ಮಾಡುವುದಾ?
ಆಗಲಿ, ಆ ಒಂದು ಸಂದರ್ಭ ಅವಕಾಶ ಅವರಿಗೆ.
ಸರ್.
ಮಸಾಜ್ ಪಾರ್ಲರ್ಗೆ ಹೋಗ್ತಾರಲ್ಲ,
ಅದು ಪ್ರ ಈಗ ಪ್ರಶ್ನೆ ಮಾಡಿರೋದು ಪಬ್ಲಿಕ್ ಅಲ್ಲ ಸರ್.
ಅದು ಬೇರೆ, ಚೇರೆ ಬೇರೆ, ಅದೇ ಬೇರೆ.
ಪ್ರಶ್ನೆ ಮಾಡಿರೋದು
ನಮ್ಮಲ್ಲಿ ಅದು ಇದೆ,
ಮಸಾಜ್ ಪಾರ್ಲರ್ಗೆ ಹೋಗಲ್ವಾ?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅದಿದೆ, ಎಲ್ಲ ಚೆಲ್ಲಿದೆ ಅಲ್ಲ.
ಈಗ ಪ್ರಶ್ನೆ ಮಾಡಿರೋದು
ಎಲ್ ಎಚ್ ಎಲ್ ಇದೆ, ಸ್ಪಾ ಇದೆ, ಎಲ್ ಎಚ್ ಎಲ್ ಆಯುರ್ವೇದಿಕ್ ಸ್ಪಾ ಇದೆ, ಪಂಚಕರ್ಮ ಇದೆ, ಎಲ್ಲ ವ್ಯವಸ್ಥೆ ಕೂಡ ಅಲ್ಲಿದೆ ನಮ್ಮ ಶಾಸಕರ ಭವನದಲ್ಲಿ.
ಸಭಾಧ್ಯಕ್ಷರೇ, ಪ್ರಶ್ನೆ ಮಾಡಿರೋದು ಈಗ ಪಬ್ಲಿಕ್ ಅಲ್ಲ, ಗೊತ್ತಿಲ್ಲದವರಲ್ಲ, ಶಾಸಕರೇ ಮಾಡಿದವರು. ಮತ್ತೆ ಹಿಂದೆ ವಿಧಾನಸಭಾ ಅಧ್ಯಕ್ಷರಾಗಿದ್ದವರೇ ಆರೋಪ ಮಾಡಿರುವುದು. ಅವರು ಪ್ರತಿಯೊಂದು ಡೋರು ಬಾಗಿಲು ಎಲ್ಲವೂ ಕೂಡ ಕೋಟ್ಯಂತರ ರೂಪಾಯಿ ಬಿಲ್ ಮಾಡಿದ್ರು ಅಂತ ಹೇಳಿದ್ದಾರೆ.
ಅಲ್ಲ, ಅದು ಅದ ಅದ
ನೀವು ಮತ್ತೆ ಈಗ ಹೇಳಿದ್ರೆ ಚರ್ಚೆ ಎಂತ ಮಾಡುದು ಅಲ್ಲಿ ಅಂತ.
ಅಲ್ಲ, ಅದೇ ನಾನು ಹೇಳಿದ್ದಲ್ಲ.
ಅವರು ಹೇಳ್ತಾ ಇರೋದು ನಾವು ಚರ್ಚೆಯಲ್ಲಿ ಮಾಡಿಯೇ ಮಾಡ್ತೇವೆ ಅಂತ.
ಅವ್ ನೋಡಿ, ನೀವು ಕೂಡ ಬುದ್ಧಿವಂತರೇ, ಅವ್ರು ಅತಿ ಬುದ್ಧಿವಂತರು.
ನಾವೆಲ್ಲ ಬುದ್ಧಿ
ಅದು ನಾವು ಹೇಳುದು, ಬರೆದು ಕೊಡ್ಬೇಕಲ್ಲ. ಈಗ ಬೇರೆಯವರು ಅದು ಕಾಮ್
ಈಗ ಆನ್ ರೆಕ್ ಆನ್ ರೆಕಾರ್ಡ್ ಅಲ್ಲಿ ರೈಟಿಂಗ್ ಅಲ್ಲಿ ಯಾರು ಕೊಟ್ಟಿಲ್ವಾ?
ಬರ್ದಂದ್ರೆ
ಇಲ್ಲ ಇಲ್ಲ
ಒಂದು ವೇಳೆ ಅದು ಕೊಟ್ಟಿಲ್ಲ ಅಂದ್ರೆ ಅವರ ಮೇಲೆ ಡಿಫಮೇಷನ್ ಕೇಸ್ ಹಾಕ್ತಾರೆ.
ರೈಟಿಂಗ್ ಅಲ್ಲಿ ಕೊಟ್ಟು.
ನೋಡಿ, ಅದನ್ನು see, I am a speaker, ನನಗೆಲ್ಲರ ಮಾತನ್ನು ಮಾತಾಡಲಿಕ್ಕೆ ಆಗುವುದಿಲ್ಲ. ನಮ್ಮದು ಕೆಲವು ಲಿಮಿಟೇಷನ್ಸ್ ಇದೆ. ರಾಜಕೀಯ ಮಾತಾಡುವಾಗ ಏನು ಬೇಕಾದರೂ ಮಾತಾಡ್ಬೋದು, ಏನು ಬೇಕು ಉತ್ತರ ಕೊಡ್ಬೋದು ಇದರಲ್ಲಿ. ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಂತ ಯಾವುದೇ ವಿಚಾರದ ಕೂಡ ರೈಟಿಂಗಲ್ಲಿ ಕೊಡಿ, ಮತ್ತೆ ಅಂತ ಕೊಡಲಿ. ಜವಾಬ್ದಾರಿ ಸ್ಥಾನದಲ್ಲಿ ಜವಾಬ್ದಾರಿಗೆ ವರ್ತಿಸಬೇಕು ಅಷ್ಟು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇಷ್ಟರವರೆಗೆ ಯಾರೂ ಕೊಡಲಿಲ್ಲ.
ಮತ್ತೆ ಮತ್ತೆ ಅದನ್ನು ನಾನು ಹೇಳಿದ್ದೇನಲ್ಲ, ಈಗ ಕೊಟ್ಟರೆ ಹೇಳ್ದೇನಲ್ಲ ನಾನು. <laughs> okay.
Sir, apart from all these things, there will be some.